ಮಳೆ ಹೋದ ವರ್ಷವೂ ಜೋರು ಮಳೆಗಾಲ ಇತ್ತಪ್ಪ ಬೆಂಗಳೂರಲ್ಲಿ, ಆಯಿತಾ? ಏನು ಅಂತ ಏನು ದೊಡ್ಡ ಅನಾಹುತ ಆಗೋಯ್ತಾ? ಇಲ್ಲ ತಾನೇ. ಸೊ ಹಾಂ, ಯಾವಾಗ?
ಒಬ್ರು ಮಹಿಳೆ ಬೇರೆ ಡೆತ್ ಆಗಿದ್ದಾರೆ ಸರ್. ಒಬ್ರು ಮಹಿಳೆ ಡೆತ್ ಆಗಿದ್ದಾರೆ, ಗೋಡೆ ಕುಸಿದು ಇವತ್ತು ವೈಟ್ ಮಾದೇಪುರದಲ್ಲಿ.
ಮಹದೇವಪುರ ಸರ್.
ಅದೇ ನನಗೆ ಗೊತ್ತಿಲ್ಲ ಎಲ್ಲ ಏನಾಗಿದೆ ಅಂತ ತಿಳ್ಕೊಬೇಕು ತಾನೆ. ನಮಗೆ ನೀವು ಸಡನ್ನಾಗಿ ಕೇಳಿದ್ರೆ ನನಗೆ ಗೊತ್ತಾಗಲ್ಲ. ಅದಕ್ಕೆ ಏನಾದರೂ ಆಗಿದ್ದರೆ ಖಂಡಿತ ಅದ್ರ ಬಗ್ಗೆ ನಾವು ಆ್ಯಕ್ಷನ್ ತೊಗೊಳ್ತೀವಿ, ತೊಗೊಂಡು ಏನು ಸರಿಪಡಿಸ್ಬೇಕು ಆ ಕ್ರಮಗಳು ತೊಗೊಳ್ತೀವಿ.
ಸರ್,
ಸರ್ ವಿಜಯ
ಸರ್, ಸಾಧನಾ ಸಮಾವೇಶ ಏನು ಕೂಡ ಸಾಧನೆ ಮಾಡಿಲ್ಲ ಅಂತೇಳಿ.
ಶಾಸಕರು ಬೆಂಗಳೂರಲ್ಲಿ ಮಳೆ ಬಂದು ನೀರು ತುಂಬಿದ್ರೆ ಎಲ್ಲ ಸಾಧನ ಸಮಾವೇಶದಲ್ಲಿ ತೇಲ್ತಿದ್ದಾರೆ ಅಂತ ವಿಜಯೇಂದ್ರ ಆರೋಪ ಸರ್.
ಎಲ್ಲ ಬ್ಯುಸಿ ಆಗಿದ್ದಾರೆ, ಯಾರು ಸಹ ಹೋಗ್ತಿಲ್ಲ ಅಂತ.
ನೋಡಿ, ಸಾಧನ ಸಮಾವೇಶ ಅದು 2 ವರ್ಷ ನಮ್ಮ ಸರ್ಕಾರದ್ದು, ಅವ್ರಿಗೆ ಸಹನೆ ಇಲ್ಲ ವಿಜಯೇಂದ್ರ ಅವ್ರಿಗೆ. ವಿಜಯೇಂದ್ರ ಪಾಪ ಪ್ರಥಮ ಬಾರಿ ಶಾಸಕರು, ಆಯಿತಾ? ಅವರು ಸ್ವಲ್ಪ ಇನ್ನೂ ಅಧಿಕಾರ ಮತ್ತು ಆಡಳಿತ ವ್ಯವಸ್ಥೆಗಳು ನೋಡಿ ತಿಳ್ಕೊಳ್ಬೇಕು. ಅವರು back door driving, back seat driving ಮಾಡಿದ್ದಾರೆ. ಯಾವಾಗ ಯಡಿಯೂರಪ್ಪನವ್ರು CM ಇದ್ದಾಗ ವಿಜಯೇಂದ್ರ ಅವರೇ ಕೂತ್ಕೊಂಡು ಫೈಲ್ಗಳು ಸೈನ್ ಮಾಡ್ತಾಯಿದ್ರು, ಆಯಿತಾ? ಆ ಇತಿಹಾಸ ಅವ್ರದ್ದು. ಸೊ ಈಗ ಸ್ವಲ್ಪ ತಿಳ್ಕೊಂಡು ಗ್ರೌಂಡ್ ಲೆವೆಲ್ಗೆ ಹೋಗಿ ಕೆಲಸ ಹೆಂಗೆ ಮಾಡಬೇಕು. ಮತ್ತು ಒಂದು ಸರ್ಕಾರ 2 ವರ್ಷ ಆದ ನಂತರ ಸಾಧನ ಅಂದರೆ ಒಂದು ಒಳ್ಳೆಯ ಕಾರ್ಯಕ್ರಮ. ಅಲ್ಲಿ ಲಕ್ಷಾಂತರ ಜನರಿಗೆ ಅವ್ರಿಗೆ ಇರುವ ಒಂದು ಖಾತಾವನ್ನು ಕೊಡುವಂಥ, ಹಕ್ಕುಪತ್ರ ಕೊಡುವಂಥ ಕೆಲಸ, ಆಯಿತಾ? ಆ ಎಲ್ಲ ತಾಂಡಗಳಲ್ಲಿರ್ತಕ್ಕಂಥ ಜನರಿಗೆ ಅದನ್ನು ಅಪ್ರಿಷಿಯೇಟ್ ಮಾಡೋದು ಬಿಟ್ಬಿಟ್ಟು ಮೊಸರು ಕಲ್ಲು ಹುಡ್ಕಿದ್ರೆ ನಾವೇನು ಮಾಡೋದು ಹೇಳಿ?
ಅಂದ್ರೆ ಸರ್, ಈಗ ಮೊದಲೇ ಬಾರಿಗೆ ಮಳೆಗೆ ಈ ರೀತಿ ತತ್ತರಿಸಿದೆ ಬೆಂಗಳೂರು.
ಅದು ರಾಜ್ಯ ಮಟ್ಟದ ಕಾರ್ಯಕ್ರಮ ರೀ, ಬೆಂಗಳೂರು ನಗರದ ಪ್ರೋಗ್ರಾಮ್ ಅಲ್ಲ. ಬೆಂಗಳೂರು ನಗರ ಪ್ರೋಗ್ರಾಮ್ ಆಗಿದ್ರೆ ನೋಡೋಣ, ರಾಜ್ಯ ಮಟ್ಟದ ಸಮಾವೇಶ ಅದು. ವಿಜಯೇಂದ್ರ ಸ್ವಲ್ಪ ತಿಳ್ಕೊಳ್ಬೇಕು ಅವೆಲ್ಲ. ಬೆಂಗಳೂರು ನಗರದ ವಿಚಾರದ ಬಗ್ಗೆ ನಾವು ಬೆಂಗಳೂರು ಶಾಸಕರು ನಾವೆಲ್ಲ ಇದೀವಿ, ನಾವು ಮಾಡ್ತೀವಿ.
ಬೆಂಗಳೂರು ಶಾಸಕರೇ ನಾಪತ್ತೆ ಆಗಿದೆ ಅಂತ ಸರ್.
ಸರ್ ಒಂದೇ ಮಳೆ ಸರ್, ಒಂದು ಮಳೆಗೆ ಈ ಮಟ್ಟಕ್ಕೆ ಬೆಂಗಳೂರು ತತ್ತರಿಸಿದೆ ಸರ್.